ಎರಡ್ ಸಾವಿರದ ಒಂದೂರದ ಒಂದು ರೂಪಾಯಿ. ಶ್ರೀ ಮ-
ಈಗ ರೀ ಕಳ್ಸ್ರಿ ಹಂಗಾರ ನೋಡ. ಬಸವಗೌಡ್ರ, ಅವು ಪೂಜೆ ಸಾಮಾನುಗಳು ನೋಡ್ರಿ. ಪೂಜೆ ಸಾಮಾನು ತಗೊಂಡ್ರಲ್ರಿ ಬಸವಗೌಡ್ರ. ಎಲೆ, ಅಡಿಕೆ, ಒಂದ್ ಟೆಂಪರ್ ಪೀಸು, ಎರಡು ಬಾಳೆಹಣ್ಣ, ಇವತ್ತಿ, ಕುಂಕುಮ. ಸಾವಕಾಶ ಹೋಗ್ರಿ, ಸಾವಕಾಶ. ನೀವು ಇನ್ನೊಂದ್ ಸ್ವಲ್ಪ ಹತ್ತ ತಗೋರಿ ಹಂಗ ಚಾನೆಲ್ನವರು.
ಹೊಡಿಯವ. ಏ ಕುಂಕುಮ ಹಚ್ಚಿರೋ ಎಲ್ಲರಿಗೆ ಹಚ್ಚಿ ಗಂಡಳಿಗೆ ಹಚ್ಚ್ರಿ. ಗಿಲ್ಲಿ ಹಚ್ಚಿ.
ಹಳೆ ಫೋನ್ ಕ್ಯಾಮ್ರಾ ಮಾಡೋದು ಹೊಸ ಫೋನ್.
ಊದಿನ ಕಡಿ ತಂದಿರ ಇಲ್ಲ?
ಸ್ವಲ್ಪ ಜೂಮ್ ಮಾಡ ಅಂಬರೀಷ್.
ಕಾಯಿ ಹೊಡೆದು
ಒಂದ್ ಜರ ಇಡು ಅದ್ರ ತಾಟ್ನಾಗ.
ಹಗರ ಹಗರ ಬರ್ರಿ ಬರ್ರಿ.
ಅದು ಹೋಳಿಗ್ಯಾಗ ಚುಚ್ಚು ಊದಿನ ಕಡ್ಡಿ. ಹಾ, ಕಾಯಿ ಹೊಡಿ.
ಕಾಯಿ
ಅದ ಹತ್ತದ ಮಗ. ನೋಡಿ, ಕಿಲ್ ಹೊಡಿ ಕಿಲಿ, ಅದಕ್ಕೆ ಹೊಡಿಬೇಡ.
ನೋಡಿ.
ಹೊಡಿ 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 ಅವ್ನು ಅವ್ನು ಹೊಡಿ.
ಹಾ, ಕಳಸ ಬೆಳಗ್ತಾರ ಸ್ವಲ್ಪ ಸರಿ.
ಜೂಮ್ ಜೂಮ್ ಬ್ಯಾಕ್ ಟು.
ಅದೊಬ್ರು ಅದೊಬ್ರು ತಗೋರಿ. ಒಬ್ರಿಗೆ ಸ್ವಲ್ಪ ಕಾಲ ವೈರ್ ನೋಡ್ರಿ.
ನಾ ಒಂದು ಹದಿನೈದು ನಿಮಿಷನಾಗ ನಿಮಗೆ ಟೈಮ್ ಕೊಡ್ತೀನಿ ನಾನು. ಯಾಕ್ರಿ ಕರೆದಾಗ ಬರೋರು? ತಾವೆಲ್ಲ ತಿಳ್ಕೊರಿ, ಪಾಪ ಹೆಚ್ಚಾಗ್ಯದ, ಜನಗಳ ಅಧರ್ಮ, ಅನ್ಯಾಯ, ಅತ್ಯಾಚಾರ, ಅಸತ್ಯ. ಎಷ್ಟೋ ಜನಗಳು ಬದುಕಿನೊಳಗ ಸುಳ್ಳು ಹೇಳಾಕತ್ಯಾರ, ಏಸೋ ಜನ ಬದುಕಿನೊಳಗ ಕಳು ಮಾಡಾಕತ್ಯಾರ, ಏಸೋ ಜನ ಬದುಕಿನೊಳಗ ತಂದೆ ತಾಯಿಗಳನ್ನ ದೂರ ಮಾಡಾಕತ್ಯಾರ. ಇವರೆಲ್ಲರ ಇವರೆಲ್ಲರೂ ಬಹುಶಃ ನೊಂದವರು ಆ ತಾಯಿಗೆ ಕೇಳ್ತಾರ, ಬೆಂದವರು ಆ ತಾಯಿಗೆ ಕೇಳ್ತಾರ, ಏ ನಮ್ಮವ್ವ ತಾಯಿ ಪಾರ್ವತಿ, ನಮ್ಮವ್ವ ತಾಯಿ ಪಾರ್ವತಿ, ಈ ಲೋಕದೊಳಗ ಈ ಲೋಕದೊಳಗ ಸತ್ಯ ಸತ್ಯ ಸುಳ್ಳಾಗ್ಯದ, ಸುಳ್ಳು ಸತ್ಯವಾಗಿ ಕೂಗಾಕತ್ಯದ, ಇದನ್ನ ತಿದ್ದಾಕಾಗಿ ನೀ ಬಾರ ನಮ್ಮವ್ವ. ಅವರು ತಗಡಿನ ಮನೆಯಾಗಿದ್ದಾಗ ಅವಾಗ ದುಂಡು ಜಂತಿ ಮನೆಯೊಳಗ ಬಾಳ ಬಾಗಿ ಅವರು ಅವ್ರ ಮನ್ಯಾಗ ಪುರಾಣ ಇತ್ತು ಅಂದ್ರೆ ಬಳ್ಳುಂಡಿಗೆಯಿಂದ ಅಡಿಗೆ ಮಾಡಕ್ ಬರೋರೆ. ಅವತ್ತಿನಿಂದನೂ ಕೂಡ ನಾನು ನೋಡೋದು, ಇವತ್ತು ಕೂಡ ಗುರುದೇವರು ಎಲ್ಲರ ಅವರ ಎರಡು ಗ್ಯಾಸ್ನು ತಯಾರಿರ್ತಾವ, ಮತ್ತೆ ಆ ಎರಡು ಒಲಿನೂ ತಯಾರಿರ್ತಾವ. ಕನಿಷ್ಠ ಹತ್ತು ಜನ ಬೆಳಗ್ಗೆ ನಾವು ಸ್ನಾನ ಮಾಡೋರು ಇರ್ತೀವಿ. ಆದರೂ ಕೂಡ ಬೇಜಾರಿಲ್ಲದಂಗ ಎಲ್ಲ ಗುರು ಸೇವೆಯನ್ನ ಮಾಡಲಿರುವ ನಮ್ಮ ಕಲ್ಯಾಣಪ್ಪ ಗೌಡ ಪರಿವಾರಕ್ಕೆ ಜೋರಾಗಿ ಚಪ್ಪಾಳಿ ತಟ್ಟಿ ಧನ್ಯವಾದಗಳನ್ನ ಅವರೊಳಗೆ ತಿಳಿಸಿ, ಈಗ ಶ್ರೀ ಕಲ್ಯಾಣಪ್ಪ ಗೌಡರು ಬಿರಾದರ್ ಅವರು ವೇದಿಕೆಗೆ ಬರಬೇಕು, ಬಂದು ಪುರಾಣದ ಪೂಜೆಯನ್ನ ನೆರವೇರಿಸಬೇಕು. ಪುರಾಣ ನಿಂದ್ರಿ ಗೌಡ್ರು. ಹ್ಞೂನ್ರಿ ಹ್ಞೂನ್ರಿ ಅಮ್ಮ ದಂಡಿಯದ ನಿಧಾನ ಕಟ್ರಿ. ಅಯ್ಯ ಅಪ್ಪಿ, ಆ ಪೂಜೆ ಮಾಡಿಸ್ ಗೌಡ್ತಿ ತೋರಿ, ಅಲ್ಲಿ ನೀರ್ ಹಚ್ರಿ, ಪುರಾಣಕ್ಕೆ ನೀರ್ ಹಚ್ರಿ. ಆ ದೀಪ ಹಿಂಗ್ ಒಳಸ್ರಿ, ಸೀರಿಗೆ ಹತ್ತಂಗದ್ರ ತೆಳಗದ ಅದಕ್ಕ ಇಲ್ಲಿ ಮ್ಯಾಗ. ಓಂ ಶುದ್ಧ ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲವಿಕರಣಾಯ ನಮೋ ಬಲಪ್ರಮದನಾಥಾಯ ಮನೋನ್ಮನಾಯ ಅಘೋರೇಭ್ಯೋ ತಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಶುದ್ಧೋದಕೇನ ಸ್ನಾಪಯಾಮಿ. ಅಲ್ಲಿ ಇವತ್ತದ ಓಂ ನಿಧನಪತೇ ನಮಃ, ಹರದಂತಿಕಾಯ ನಮಃ, ಊರ್ಧ್ವಾಯ ನಮಃ, ಊರ್ಧ್ವಲಿಂಗಾಯ ನಮಃ, ಹಿರಣ್ಯಾಯ ನಮಃ, ಹಿರಣ್ಯಲಿಂಗಾಯ ನಮಃ, ಸುವರ್ಣಾಯ ನಮಃ, ಭವಾಯ ನಮಃ, ಭವಲಿಂಗಾಯ ನಮಃ, ಸರ್ವಾಯ ನಮಃ, ಸರ್ವಲಿಂಗಾಯ ನಮಃ. ಜ್ವಾಂ ಪವಿತ್ರಂ ಶಾಂತಿ ಸರ್ವಾರಿಷ್ಟ ಶಾಂತಿ ಭವತು, ಸರ್ವಾರಿಷ್ಟ ನಿವಾರಣಂ ಭವತು. ಸಾಂಬ ದಾನಮ್ಮ ದೇವಿ ಮಾತಾ ಕಿ ಜೈ. ಇವತ್ತಿನ ಮಹದಾಸೋಹಿಗಳೊಂದಿಗೆ ಪುರಾಣ ಪೂಜೆಗೆ ಚಾಲನೆಯನ್ನು ನೀಡಿದ ಅವರಿಗೆ ಗುರುಕರ್ಣ ಇರಲಿ ಅಂತ ಹಾರೈಸಲಾಗ್ತದೆ. ನಮ್ಮ ಎಲ್ಲ ಸೇವೆಯೊಂದಿಗೆ ಶ್ರೀ ಕಲ್ಯಾಣಪ್ಪ ಗೌಡರು, ಮಲ್ಕಪ್ಪ ಗೌಡರು, ಖಂಡಪ್ಪ ಗೌಡರು ಇವತ್ತಿನ ದೈವದ ದಾಸೋಹವನ್ನು ಮಾಡಿ ನಮಗೆಲ್ಲರಿಗೂ ಪೂಜ್ಯರಿಗೆ ಗೌರವ ಸಮರ್ಪಣೆಯೊಂದಿಗೆ ನಮಗ ಐದು ನೂರ ಒಂದು ರೂಪಾಯಿ ಗವಾಯಿಗಳಿಗೆ.